ನಾನು ಕರೀತೀನಿ.
ನೀನು don't touch, ನೀನು ಸುಮ್ಮನಿರಪ್ಪ. ಮೊಸರನ್ನ ಕ್ಯಾರೆಟ್ ಹಾಕಿದರೆ ಚೆನ್ನಾಗಿರುತ್ತೆ ಕ್ಯಾರೆಟ್ ಮೊಸರನ್ನ. ಚಲ್ತೀಯ ಮುದ್ದು, ಬಿಡು ಬಿಡು, ಗೆಟಪ್ ನೀನು. ಕ್ಯಾರೆಟ್ ಮೊಸರನ್ನ ರೆಡಿ ಅಲ್ವಾ? ಈಗ ಅಮ್ಮಂತ ಐತನವ?
ಅಮ್ಮ ನಿನ್ನೆ ತುಟ್ಟಿ ಒದ್ದೋತು.
ಯಾರು ಹೊಡೆದೋಗಿದ್ದು?
ಹಾಂ.
ಏನು ಹೊಡೆದೋಯ್ತೆ ನಿಂದು?
ತುಟ್ಟಿ ಒದ್ದೋತು.
ಚುಟ್ಕಿನ?
ಇದು ಒದ್ದೋತು.
ತುಟಿ ಹೊಡೆದೈತಾ?
ಹ್ಮ್.
ಹ್ಞೂ, ಏನಾಗಲ್ಲ ಬಿಡು. ಹೂವು ಕಟ್ತಾ ಇದ್ದೀನಿ. ಇಲ್ಲೊಂದು ಸ್ವಲ್ಪ ಇದೆ, ಇಲ್ಲೊಂದು ಸ್ವಲ್ಪ ಇದೆ, ಇಲ್ಲ ಸ್ವಲ್ಪ. ನನ್ನ ಮಗಳು ಮಾಮಿ ಹೂವು ಕಟ್ತೀನಿ ಅಂತವಳೆ.
ಅಮ್ಮ.
ಅವಲ್ಲ, ಹೋಗಿ ತಗೋಬಾ. ಕಾಯಿ ಹೊಡ್ಕೊಬರ್ತೀನಿ.
ಇಲ್ಲಿ ಇಟ್ಟಿದ್ದಲ್ಲ ಬನಾನ ಎಲ್ಲಿ? ಇಲ್ಲಿಗಿಟ್ಟ ಮಾಮಿಗೆ. ಇವತ್ತು ragole ನ ಈ ಥರ ಬಿಟ್ಟಿದ್ದೀನಿ. ಮತ್ತು ಇಲ್ಲಿ ನಮ್ಮ ಮನೇಲಿ ಒಂದು ಇದು ಕಣ್ದೃಷ್ಟಿ ಗಣಪತಿ, ಅದಕ್ಕೆ ಈ ಥರ ಹೂವು ಮಾಡಿಸಿದ್ದೀನಿ ಬಾಗಿಲಿಗೆ.
ಅಯ್ಯವ್ವ ಅವ್ವ ಅಯ್ಯವ್ವ ಅಯ್ಯವ್ವ
ಮತ್ತು ಈ ಥರ ಪೂಜೆ ಮಾಡಿದ್ದೀನಿ. ನಾನು ಪೂಜೆ ಮಾಡಿಲ್ಲ, ಎಲ್ಲ ಕ್ಲೀನ್ ಮಾಡಿ
ಅಯ್ಯೋ.
ಇಲ್ಲಿ ಫೋಟೋಗೆ ಸಿಂಪಲಾಗಿ ಮಾಡಿಸಿದ್ದೀನಿ. ಇಲ್ಲಿ ಈ ಥರ ಈ ಥರ ಅಲಂಕಾರ ಮಾಡಿದ್ದೀನಿ, ಎಲ್ಲ ಸಿಂಪಲಾಗಿ ಮಾಡಿಸಿದ್ದೀನಿ.
Mommy, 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 mommy.
ಇವತ್ತು ಇದಕ್ಕೆ ಪಂಚಾಮೃತ ಇಟ್ಟಿದ್ದೀನಿ, ಅಲ್ಲಿ ಹಣ್ಣು ತುಪ್ಪ ಇಟ್ಟಿದ್ದೀನಿ, ಹಣ್ಣು ತುಪ್ಪ ಇಟ್ಟಿದ್ದೀನಿ, ಕಾಯಿ ಹೊಡೆದಿದ್ದೀನಿ, ಕಾಯಿ ಎಳ್ನೀರು ಮತ್ತು ರಾಯರಿಗೆ ಈ ಥರ ಅಲಂಕಾರ ಮಾಡಿದ್ದೀನಿ. ಮತ್ತು ಮುಡುಪು ಕಟ್ಟಿದ್ಮೇಲೆ ಇವತ್ತಿಗೆ ಲಾಸ್ಟ್ ಆಯಿತು. ಇವತ್ತು ರಾಯರ ಸನ್ನಿಧಾನಕ್ಕೆ ತಗೊಂಡೋಗಿ ಕಾಯಿನ ದುಬ್ಬಿಗೆ ಹಾಕ್ಬಿಟ್ಟು ಬರ್ತೀನಿ. ಇವಾಗ ಪೂಜೆ ಮಾಡೋಣ ಬನ್ನಿ. ಓಂ ಗುರು ರಾಘವೇಂದ್ರಾಯ ನಮಃ.
Oh,
ಗುರು ಆಹ ದೀಪ ಹಚ್ಚಿದ್ದೀನಿ ನಾನು. ಮುಡುಪು ಕಟ್ದಾಗಿಂದ ತುಪ್ಪ ದೀಪ ಹಚ್ಕೊಂಡೇ ಬಂದಿದ್ದೀನಿ.
mommy, mommy, mommy.
ಇವತ್ತು ತುಪ್ಪ ದೀಪನೇ ಹಚ್ಚಿದ್ದೀನಿ ರಾಯರಿಗೆ. ಓಂ ಗುರು ರಾಘವೇಂದ್ರಾಯ ನಮಃ. ಸತ್ಯಧರ್ಮ ರಥಾಯ ಚ ಭಜ. ಓಂ ಗುರು ರಾಘವೇಂದ್ರಾಯ ನಮಃ. ರಾಘವೇಂದ್ರಾಯ ನಮಃ. ನನಗಂತೂ ತುಂಬ ಖುಷಿ ಆಯಿತು, ಪೂಜೆ ಆಯಿತು. ನಾನು ಅನ್ಕೊಂಡಂಗೆ ಪೂಜೆ ಮಾಡಿದೆ ರಾಯರಿಗೆ. ಇವತ್ತಿಗೆ ನಾನು ಮುಡುಪು ಕಟ್ಟಿದ್ದು ಮುಗೀತು. ಇವತ್ತು ರಾಯರಿಗೆ ಹುಟ್ಟಿದಬ್ಬ, ಹುಟ್ಟಿದ ಹಬ್ಬದ ಶುಭಾಶಯಗಳು ರಾಯರೇ ನಿಮಗೆ. ನೀವು ಮನೇಲಿ ಯಾವ ಥರ ಪೂಜೆ ಮಾಡಿದ್ರಿ ಅಂತ ಹೇಳಿ. ನಾನು ನೋಡಿ ಈ ಥರ ಪೂಜೆ ಮಾಡಿದ್ದೀನಿ ರಾಯರಿಗೆ. ಪೂಜೆ ಮಾಡಿದ್ದೀನಿ ನಾನು ಇವತ್ತು. ಓಂ ಗುರು ರಾಘವೇಂದ್ರಾಯ ನಮಃ. ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಭಜತಾಂ ಕಾಮಧೇನುವೆ. ಖುಷಿ ಆಯಿತು ಅಂತ ಅನ್ಕೋತೀನಿ ರಾಯರಿಗೆ. ನನಗೇನೋ ತುಂಬ ಖುಷಿ ಆಯಿತು ರಾಯರಿಗೆ ಈ ಥರ ಪೂಜೆ ಮಾಡಿರೋದು. ನೀವು ನಿಮ್ಮ ಮನೆಗಳಲ್ಲಿ ಯಾವ ಥರ ಪೂಜೆ ಮಾಡಿದ್ದೀರಾ ಅಂತ ಹೇಳಿ. ಗುರುಗಳು ಪ್ರಸಾದ ಕೊಟ್ಟಿದ್ದಾರೆ, ಹೂವು ಕೊಟ್ಟಿದ್ದಾರೆ. ಕಾಣಿಸ್ತಾ ಇದೆಯಾ? ಇಲ್ಲೆಲ್ಲ ಹೂವು ಬಿದ್ದಿದೆ ನೋಡಿ, ಎಷ್ಟೊಂದು ಹೂವು ಬಿದ್ದಿದೆ. ಓಂ ಗುರು ರಾಘವೇಂದ್ರಾಯ ನಮಃ. ಗುರುಗಳು ಹೂವು ಕೊಟ್ಟಿದ್ದಾರೆ, ಖುಷಿ ಆಯಿತು ನನಗೆ.
ಸಾಕು, ಇವತ್ತಿನ ಪೂಜೆ ಅವ್ರಿಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. I am happy. ಓಂ ಗುರು ರಾಘವೇಂದ್ರಾಯ ನಮಃ. ಪೂಜೆ ಆಯಿತು ನೋಡಿ. ರಾಯರು ಹೂವು ಕೊಟ್ಟಿದ್ರು. ಇಲ್ಲಿ ಎಷ್ಟೊಂದು ಹೂವು ಮಾಡಿಸಿದ್ದೆ ನಾನು ನೋಡಿ. ಎಲ್ಲ ಹೂವು ಇಲ್ಲಿದೆ, ಕನಕಾಂಬರ ಹೂವು. ಖುಷಿ ಆಯಿತು ರಾಯರೇ, ನನ್ನ ಜೊತೆ ಇದ್ರಲ್ಲ ನೀವು, ಸಾಕು ರಾಯರೇ, ಇನ್ನೇನು ಬೇಕು ನನಗೆ. ಓಂ ಗುರು ರಾಘವೇಂದ್ರಾಯ ನಮಃ. ಪೂಜೆ ಎಲ್ಲ ಆಯಿತು, ಸಂಜೆ ಪೂಜೆ. ಇವಾಗ ರಾಯರ ಮಠಕ್ಕೆ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಅದು ರಾಯ ತಲೆ ಮೇಲೆ ಮಡಿಸಿರೋ ಹೂವು ಎಲ್ಲ ಕೊಟ್ಟಿದ್ದಾರೆ, ಫುಲ್ ಖುಷಿ ಆಯಿತು ನನಗೆ. ಇನ್ನೇನು ಬೇಡಪ್ಪ ಜೀವನದಲ್ಲಿ, ನೀವು ನನ್ನ ಜೊತೆ ಇದ್ದೀನಿ ಅಂತ ಹೇಳ್ತಿದ್ರಲ್ಲ, ಅಷ್ಟು ಸಾಕು ರಾಯರೇ ನನಗೆ. ಇವಾಗ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬಂದ್ವಿ. ಅದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಇವಾಗ ಅದು ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇಲ್ಲಿವರೆಗೂ ವೀಡಿಯೋ ನೋಡ್ತಿರೋರಿಗೆ ತುಂಬ thanks. ಹೆಜ್ಜೆ ನಮಸ್ಕಾರ ಹಾಕ್ಬಿಟ್ಟು ಬಂದೆ. ಸ್ವಲ್ಪ ಕಾಲು ಪಟ ಪಟ ಅಂತಿದೆ, ಅನ್ನಕ್ಕೆ ಇಟ್ಟಿದ್ದೀನಿ, ಊಟ ಮಾಡಿ ಮಲ್ಕೋತೀವಿ. ಓಕೆ, ಇವಾಗ ವೀಡಿಯೋ ಹಾಕ್ತೀನಿ, ದೇವಸ್ಥಾನ ವೀಡಿಯೋ ಮಾಡಿರೋದನ್ನ ವೀಡಿಯೋ ನೋಡಿ. Okay, bye.
ಆಪದ್ಬಾಂಧವ ಅನಾಥನಾಥ ರಥೋತ್ಸವದಿ ಮೆರೆವಾ, ರಥೋತ್ಸವದಿ ಮೆರೆವಾ, ರಥವನೇರಿದ ಚಂದ್ರ ರಾಘವೇಂದ್ರ, ರಥವನೇರಿದ ಚಂದ್ರ. ಒಂದು ಪಾಡು ಕುಣಿದಾಡು, ಭಜನೆ ಮಾಡು, ಬೇಡಿದವರ ಪೊರೆವಾ.